ಅವನ ಮೇಲೆ ನೀನ್ ಕೈ ಮಾಡಿದ್ ಯಾಕೆ? ರಕ್ತ ಬತ್ತ ಮಚ್ಚ ನಿಂಗೆ? ಎಲ್ಲಿ ಬತ್ತ ಹೇಳು? ಕಿವಿಲಿ. ಸೈಡ್ ಬನ್ನಿ ಮೇಡಮ್. ನೀನ್ ಕೈ ಮಾಡಿದ್ ಯಾಕಪ್ಪ?
ಇಲ್ಲಿ ರಕ್ಷಾ.
ಅದನ್ನ ಕೇಳ್ತಾ ಇರೋದು ನಾನು. ಗಾಡಿ ನಂಬರ್ ಇದು. ಏಕ್ದಮ್ ಒನ್ ವೇಲ್ ಬಂದ್ಬಿಟ್ಟು ಡ್ರೈವರ್ ಮೇಲೆ ಕೈ ಮಾಡ್ಬಿಟ್ಟು ನಮ್ದೇ ತಪ್ಪು ಅಂತ ಕೂಗಾಡ್ತಾವ್ರೆ ಇಲ್ಲಿ.
ಹಾಸ್ಪಿಟಲ್ ಹತ್ರ ಅಕ್ಕನ್ ಕರ್ಕೊಂಡ್ ಬರ್ತಾ ಆಯ್ತು ಅಂದ್ಬಿಟ್ಟು.
ಹಾ? ನಾನು ಚಾಲಕರ ಸಂಘದ ಒಕ್ಕೂಟದ ಪದಾಧಿಕಾರಿ. ನಮ್ಗೆ ದಬಾಯಿಸ್ತಾವ್ರೆ ಅಮ್ಮನ ಅಪ್ಪನ ಅಂತವ.
ಬಂದ್ರು, ಹೊಡೆದಿಲ್ಲ ಏನಿಲ್ಲ, ಸುಮ್ಮನೆ ಬಂದ್ಬಿಟ್ಟು.
ನಿನಗೆ ಹೊಡೆದ್ರ ಇಲ್ವಾ?
ನೀನು ಗಾಡಿ ಕೊಟ್ಟು.
ಅಲ್ಲಿಗೆ ಅಲ್ಲಿಗೆ ಹೋಗ ನಡಿ, ಅಲ್ಲಿಗೆ ಹೋಗ ನಡಿ. ನಿಮ್ಗೆ ಹೊಡೆದ್ರ ಇಲ್ವಾ ಅಷ್ಟೇ ಬೇಕು.
ನೋಡ, ಎಲ್ಲ ನೋಡ, ನಡಿ.
ಏ ಬಾಪ್ಪ.
ನಡಿ, ಎಲ್ಲ.
ನಡಿ.
ಎಲ್ಲ ನೋಡ.
ಅಲ್ಲಿಗೆ ಅಲ್ಲಿಗೆ ನಡಿ, ಸ್ಟೇಷನ್ಗೆ ನಡಿ, ಸ್ಟೇಷನ್ಗೆ ನಡಿಯಪ್ಪ.
ನಾವು ಸಂಘಟನೆದಲ್ಲಿ
ಹ್ಞೂ, ಸರಿ ನಡಿ ಗುರು. ಆದ್ರೆ ಕೈ ಮಾಡೋದಂತದ್ದು ನೀನ್ ಸಂಘಟನೆ ಇರ್ಬೋದು, ನೀ ಕೈ ಯಾಕೆ ಮಾಡ್ದೆ? ಕೈ ಮಾಡೋ ರೂಲ್ಸ್ ಯಾರು ಕೊಟ್ರ ನಿಂಗೆ? ಕೈ ಮಾಡೋ ಅಂತ ರೂಲ್ಸ್ ಕೊಟ್ಟರು ಯಾರು ನಿಂಗೆ? ನೀನ್ ಹೆಂಗ ಅವನ ಮೇಲೆ ಕೈ ಮಾಡ್ದೆ?
ನೀನ್ ಮಾತಾಡ್ಬೋದಪ್ಪ?
ಏನು ಏನ್ ಕೆಟ್ಟ ಮಾಡ್ದೆ ಮಾತಾಡ್ದೆ? ನೀನ್ ಕೈ ಹೆಂಗ್ ಮಾಡ್ದೆ ಅವನ ಮೇಲೆ?
ಏನ್ ಮಾತಾಡ್ ನೀವು?
ಅಮ್ಮ ಅಕ್ಕ ಅಂತ ನೀನ್ ಮಾತಾಡೋ.
ಎಲ್ಲಿ ಮಾತಾಡ್ದೆ ಹೇಳು, ನೀನ್ ಪ್ರೂಫ್.
ನೀನ್ ಮಾತಾಡಿಲ್ವಾ? ನಾನು ಹೊಡೆದೆ ಅಂತ ನಿನ್ನ ಹತ್ರ
ನೋಡಿ, ಕೇಳಿಸ್ತೀನಿ ಬಾ. ಬನ್ನಿ, ನಡ್ರಿ ಅತ್ತೆ.
ಬಂಕ್ ಹತ್ರ ಕೇಳಿಸ್ತೀನಿ, ನಡಿ.
ನಡಿ ಬಾ. ಸ್ಟೇಷನ್ಗೆ ಹೊಡೆಯೋಣ, ಸ್ಟೇಷನ್ಗೆ ಹೊಡೆಯೋಣ, ಅಲ್ಲೇ
ಸ್ಟೇಷನ್ಗೆ ಹೋಗೋಣ, ಪಾಪ ಹೋಗೋಣ.
ಸ್ನೇಹಿತರೆ, ಇದೇ ಗಾಡಿ ನಂಬರ್ ಬಂದು.
ಆಯ್ತು.
ಇವರು ಆಟೋ ಡ್ರೈವರ್, ಆಟೋ ಚಾಲಕರಾಗಿ ರೌಡಿಸಮ್ ತರ ಮಾಡ್ತಾರೆ.
ಏ, ನೀನು ಡ್ರೈವರಪ್ಪ, ನೀನ್ ಹಂಗೆಲ್ಲ ಮಾತಾಡ್ಬೇಡ.
ನೋಡಿ. ಅಲ್ಲ, ಒಬ್ಬ ಒಂದು ಆಟೋ ಡ್ರೈವರ್ ಆಗಿ ಒಂದು ಯೂನಿಫಾರ್ಮ್ ಸಮೇತ ಹಾಕಿಲ್ಲ ಅವರು, ಒಂದು ಯೂನಿಫಾರ್ಮ್ ಸಮೇತ ಹಾಕಿಲ್ಲ. ನೀನ್ ಆಟೋ ಡ್ರೈವರ್ ಅಲ್ಲ ಅಂದ್ರೆ ಅವ್ನ ಮೇಲೆ ಕೈ ಹೆಂಗ್ ಮಾಡಿದ್ರು ಗುರು?
ಏನು?
ಕೈ ಹೆಂಗ್ ಮಾಡಿದ್ರು?
ಎಮರ್ಜೆನ್ಸಿ ವೆಹಿಕಲ್ ಇರೋ ನಾನು, ನನ್ಗೆ ಎಮರ್ಜೆನ್ಸಿ ಕಾಲ್.
ಯಾರು ಹೊಡೆದಿದ್ದು? ಇವರೇ ಹೊಡೆದಿದ್ದ? ಕೈ ಹೊಡೆದಿದ್ ಯಾರಪ್ಪ? ಇವರೇ ತಾನೇ. ಯಾಕೆ ಹೊಡೆದೆ ಬ್ರೋ? ಯಾಕೆ ಹೊಡೆದೆ?
ನಡಿಯಪ್ಪ, ಗ್ಯಾಸ್ ಬಂಕ್.
ಪಾಪ ಹೋಗೋಣ.